ಕೊಕ್ಕೋ ಕೋಳಿಯೇ, ಕಳ್ಳ ಕೋಳಿಯೇ, ಕೊಬ್ಬು ಮಾಡ್ತೀಯ, ಕೊಕ್ಕೋ ಆಡ್ತೀಯ, ನಾನೆಂದು ನಿನ್ನ ಬಿಡೆನೆ.
ಎರಡು ಮೊಟ್ಟೆ, ಒಂದು ಶುಂಠಿ, ಒಂದು ಅರ್ಶಿನ, ಒಂದು
ಗುಡ್ ಮಾರ್ನಿಂಗ್ ಅಂದ್ಬಿಡು. ಎಂತ ಅಂತಾರಲ್ಲ, ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಅಂತ.
Good morning.
ಆಮೇಲೆ
ವೈ ಬಿಟ್ಟೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Lakshmi Manoj YouTube channel. So after long time video ಮಾಡ್ತಾ ಇದ್ದೀನಿ. ಸೊ ಏನಪ್ಪ ವೀಡಿಯೋ ಅಂದರೆ, ನಮ್ಮ ಫ್ಯಾಮಿಲಿ ಸಮೇತ ಎಲ್ಲ ಆರತಿ ಉಕ್ಕಡಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು ಇವಾಗ ಫೈ ಐದು ಮುಕ್ಕಾಲಾಗಿದೆ. ಸೊ ಫುಲ್ ಕತ್ಲೆ ಅಂದರೆ ಕತ್ಲೆ, ಹಾಗೆ ತುಂಬ ಚಳಿ. ಸೊ ಇವಾಗ ಹೊರಡೋಣ. ಹಾಯ್ ತನ್ವಿ. ಹಾಯ್.
ಮಲಿಕದ ಟೈಮಲ್ಲಿ ಕರ್ಕೊ ಹೋಗ್ತಿದ್ದೀನಿ.
ಲಗೇಜ್ನೆಲ್ಲ ನೀಟಾಗಿ ಎತ್ತಿಟ್ಕೊಂಡು ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಆದರೆ ಫುಲ್ ಮಳೆ ಬಂದ್ಬಿಡ್ತು ಲಗೇಜ್ ಇಡಬೇಕಾದ್ರೇ. ಆದರೆ ಏನು ಮಾಡೋದು, ಹೊರಟಿದ್ದೀವಲ್ಲ, ದೇವ್ರ ಮೇಲೆ ಭಾರ ಹಾಕಿ ಹೊರಟ್ವಿ. ಫುಲ್ ಅಂದರೆ ಫುಲ್ ಮಳೆ, ಫುಲ್ ಕಾಣಿಸ್ತಾನೇ ಇಲ್ಲ ರೋಡು, ಅಷ್ಟು ಮಳೆ ಬರ್ತಿತ್ತು, ಅಷ್ಟು ಚಳಿ ಇತ್ತು, ಬೆಳಗಿನ ಜಾವ ಬೇರೆ. ಸೊ ಆದರೂ ಏನು ಮಾಡೋದು, ಜೈ ಅಂದ್ಕೊಂಡು ಹೊರಟ್ವಿ ಮುಂದೆ. ಮಾಡ
ಗುಡ್ ಮಾರ್ನಿಂಗ್ ಅಂದ್ಬಿಡು. ಎಂತ ಅಂತಾರ.
ಏನಾರ ಮಾತಾಡು.
ಏನ್ ಮಾತಾಡ್ಲಿ? ಚಳಿ ಆಯ್ತೈತೆ, ದೂರ ಇಳ್ಕೊ, ಭಯ ಆಯ್ತದೆ.
ಯಾಕೆ ನಿನ್ನ ನೀನೇ ನೋಡ್ರೆ ಭಯ ಆಯ್ತಾ? ನಿನ್ನ ನೀನು ನೋಡ್ಕೊಂಡ್ರೆ ಭಯ ಆಯ್ತಾ? ಫುಲ್ಲು ಚಳಿ ಅಂದರೆ ಚಳಿ, ಮಳೆ ನೆನ್ಕೊ ಬಂದಿದ್ದೀವಿ. ಇಲ್ಲಿ ಒಂದು ಕಡೆ ನಿಂತ್ಕೊಂಡು ಕುಡಿತಾ ಇದೀವಿ.
ಮಾವ ಬಂದ್ರೆ ಅದ ಮಾತ್ ಬರ್ತಾ ಇಲ್ಲ.
ಕಾಫಿ ಎಲ್ಲ ಕುಡ್ಕೊಂಡು ಮುಂದೆ ಸಾಗಲಿ ಪಯಣ ಅಂದ್ಕೊಂಡು ಹೊರಟ್ವಿ. ಹಾಗೆ ಸಹ ಮಳೆನೂ ಸಹ ಕಮ್ಮಿ ಆಯಿತು. ಹಾಗೆ ತುಂಬ ಖುಷಿ ಆಯಿತು ಮಳೆ ನಿಂತಿದ್ದಕ್ಕೆ, ಅಪ್ಪ ನಿ ಆರಾಮಾಗಿ ಹೋಗ್ಬೋದು. ಫೈನಲಿ ಶ್ರೀರಂಗಪಟ್ಟಣಕ್ಕೆ ಬಂದ್ವಿ. ಟಿಫನ್ ಮಾಡೋಣ ಅಂತ ಇಲ್ಲೇ ಒಂದು ನಿಯರ್ ಬೈ ಹತ್ರ ಇರುವ ಇಡ್ಲಿ ಸೆಂಟರ್ ಹತ್ರ ನಿಲ್ಸಿದ್ದೀವಿ. ಇಲ್ಲಿ ಹೋಗ್ಬೇಕಾದ್ರೆ ಇಡ್ಲಿ ಫೇಮಸ್ ಇಲ್ಲಿ, ಎಲ್ಲರೂ ಇಲ್ಲೇ ತಿಂದ್ಬಿಟ್ಟು ಹೋಗೋದು.
ಹಂಗಂತ ಅಂದ್ಕೊಂಡು ಇಡ್ಲಿ ಆರ್ಡ್ರ್ ಮಾಡೋಕ್ಕೆ ಹೋದರೆ ಫುಲ್ ರಶ್ ಇದ್ರು. ಇವತ್ತು ಸಂಡೇ ಬೇರೆ. ಫೈನಲಿ ನಮಗೆ ಬ್ಯಾಡ್ ಲಕ್ ಅನ್ಬೋದು, ನಮ್ಗೆ ಇಡ್ಲಿ ಸಿಗಲಿಲ್ಲ. ಯಾಕಂದರೆ ಇನ್ನೂ ಅರ್ಧ ಗಂಟೆ ಆಗುತ್ತೆ ಅಂದರೂ ನಮ್ಗೆ ಅಷ್ಟೆಲ್ಲ ಕಾಯೋ ಟೈಮ್ ಇರಲಿಲ್ಲ. ಯಾಕಂದರೆ ಆಲ್ರೆಡಿ ದೇವಸ್ಥಾನಕ್ಕೆ ಹೋಗೋಕೆ ತುಂಬ ಲೇಟ್ ಆಗಿತ್ತು. ಅದಕ್ಕೆ ಸಿಕ್ಕಿದ್ದು ಪಲಾವು ಮತ್ತು ವಡೆ ತೊಗೊಂಡು ತಿಂದ್ಬಿಟ್ಟು ಹೊರಟ್ವಿ. ಸೊ ಫೈನಲಿ ಆರತಿ ಉಕ್ಕಡಕ್ಕೆ ಬಂದು ರೀಚ್ ಆದ್ವಿ ನಾವು. ಆರತಿ ಉಕ್ಕಡಕ್ಕೆ ಬಂದ್ಬಿಟ್ಟು ಗಾಡಿ ಎಲ್ಲ ಪಾರ್ಕಿಂಗ್ ಮಾಡೋಕ್ಕೆ ಈ ಕಡೆ ಜಾಗ ಸಿಗುತ್ತೆ. ಹಾಗೆ ನಾವು ನಾನ್ ನಾನ್ ವೆಜ್ ಅಡುಗೆಗಳನ್ನೆಲ್ಲ ಮಾಡಬೇಕು, ದೇವ್ರಿಗೆ ಪರ ಥರ ಮಾಡಬೇಕು ಅಂದರೆ ಇಲ್ಲಿ ಅಡುಗೆ ಮಾಡೋದು ಇದೇ ಜಾಗದಲ್ಲಿ. ಸೊ ಅದಕ್ಕೆ ಇದಕ್ಕೆ ರೆಂಟ್ ರೆಂಟ್ ಪೇ ಮಾಡಿ ಮಾಡಬೇಕಾಗುತ್ತೆ.
ಫುಲ್ ದೊಡ್ಡದು ಮಾಡ್ಕೊಬೋದು, ಎಷ್ಟು ದೊಡ್ಡದೈತೆ.
ಇನ್ನೂರೈವತ್ತು ರೂಪಾಯಿ ಏನೋ ಕೊಟ್ವಿ. ಅಂತೂ ಇಂತೂ ತಾಯಿ ದರ್ಶನ ಮಾಡೋಕ್ಕೆ ಬಂದೇ ಬಿಟ್ವಿ. ತುಂಬ ತಿಂಗಳು ಆಗೋಗಿತ್ತು ತಾಯಿ ದರ್ಶನ ಮಾಡೋಕ್ಕೆ ಬಂದು. ತುಂಬ ಕಾರಣಾಂತರಗಳಿಂದ ಏನೇನೋ ಪ್ರಾಬ್ಲಮ್ಸ್ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಬರೋಕ್ಕಾಗ್ತಿರ್ಲಿಲ್ಲ. ಆದ್ರೂ ಅಕ್ಕ ಹರಕೆ ಹೊತ್ಕೊಂಡಿದ್ರು. ಸೊ ಅದಕ್ಕೋಸ್ಕರ ಅಕ್ಕನ ಕಡೆಯಿಂದ ಬರಂಗಾಯಿತು ದೇವಸ್ಥಾನಕ್ಕೆ. ಇಲ್ಲಿ ಬಂದು ನೋಡ್ರೆ ಫುಲ್ ರಶ್. ಇವತ್ತು ಸಂಡೇ, ಎಲ್ಲ ಜನ ತುಂಬೋಗಿದ್ದಾರೆ ದೇವಸ್ಥಾನ ಹತ್ರ. ಫುಲ್ಲು ಫುಲ್ ಕ್ಯೂ ಅಂದರೆ ಕ್ಯೂ, ಮೂರ್ನಾಲ್ಕು ಲೈನ್ ಏನೋ ನಿಂತಿದೆ. ನಾ ಯಪ್ಪ ಯಾವಾಗಪ್ಪ ದರ್ಶನ ಮಾಡೋದು ಅನ್ನೋ ಥರ ಅನಿಸ್ಬಿಟ್ಟಿತ್ತು. ಆದರೂ ಪರವಾಗಿಲ್ಲ, ತಾಯಿ ದರ್ಶನ ಮಾಡಲೇಬೇಕು ಅಂದ್ಕೊಂಡು ಲೈನಲ್ಲಿ ನಿಂತಿದ್ದೀವಿ. ಸೊ ಬನ್ನಿ ಮುಂದೆ ಹೋಗಿ ತಾಯಿ ದರ್ಶನ ಮಾಡೋಣ. ಆ ತಾಯಿ ಎಲ್ಲರಿಗೂ ಆಯಸ್ಸು ಆರೋಗ್ಯ ಶ್ರೇಯಸ್ಸು ಕೊಟ್ಟು ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ ಕೊಟ್ಟು ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳೋಣ. ಸೊ ಬನ್ನಿ ಮುಂದೆ ತಾಯಿ ದರ್ಶನ ಮಾಡೋಣ.
ಇಟ್ರಲ್ಲ ಯಾಕೆ?
ತಾಯಿ ದರ್ಶನ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ವಿ. ಸೊ ಕೂತಿದ್ದಾದಮೇಲೆ ಅಲ್ಲಿ ತಡೆ ಒ ತಡೆ ಸಾಮಾನು ಮೊದಲೇ ತೊಗೊಂಡಿದ್ವಿ. ತಡೆ ಹೊಡೆಸೋಣ ಅಂದ್ಬಿಟ್ಟು ಅಲ್ಲಿ ಕಲ್ಯಾಣಿ ಇದೆ, ಅಲ್ಲಿ ಕಲ್ಯಾಣಿ ಹತ್ರ ತಡೆ ಹೊಡಿತಾರೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ತುಂಬ ಜನ ರಶ್ ಆಗಿಬಿಟ್ಟಿದ್ರು. ಅಲ್ಲೂ ಜನ ತುಂಬ ರಶ್ಶು, ಆ ಕಡೆ ಈ ಕಡೆ ಎರಡು ಕಡೆಯೂ ನಿಂತಿದ್ದಾರೆ ಕಲ್ಯಾಣಿ ಹತ್ರ. ಬನ್ನಿ ಹೋಗೋಣ.
ಜಾಸ್ತಿನೇ
ಇಲ್ಲೇ ಅಂತೆ ದೇವ್ರು ಸಿಕ್ಕಿದ್ದು,
ಏನು
ಇಲ್ಲೇ ದೇವ್ರು ಸಿಕ್ಕಿರೋದು.
ಯಾವ್ದು?
ಅಲ್ಲಿ ಒಳಗಡೆ ಐತಲ್ಲ.
ಅಯ್ಯ, ಎಷ್ಟು ಚೆನ್ನಾಗೈತೆ ಮೀನುಗಳು.
ಅಲ್ಲೆಲ್ಲ ಮುಗಿಸ್ಕೊಂಡು ಬಂದ್ವಿ, ಎಲ್ಲ ಚೆನ್ನಾಗಾಯಿತು. ಸೊ ಹೊರಗಡೆ ಬಂದು ಇಲ್ಲಿ ಕೋಳಿ ನೋಡಿದ್ವಿ. ಕೋಳಿ ತೊಗೊಳ್ಳೋಣ ಅಂದ್ಬಿಟ್ಟು ಎರಡು ಕೋಳಿ ತೊಗೊಂಡ್ವಿ. ಸೊ ದೇವ್ರಿಗೆ ಅರ್ಪಿಸ್ಬೇಕು. ಸೊ ಇವಾಗ ಇದನ್ನು ತೂಕ ಹಾಕಿಸ್ತಾ ಇದ್ದೀವಿ. ಹಾಕಿಸ್ಬಿಟ್ಟು ಎಷ್ಟಿದೆ ಅಂತ ನೋಡ್ಕೊಂಡು ದುಡ್ಡು ಕೊಟ್ಬಿಟ್ಟು ಅಮೌಂಟ್ ಅಮೌಂಟ್ ಕೊಟ್ಟು ಇದನ್ನು ತೊಗೊಂಡೋಗಿ ಅಲ್ಲಿ ದೇವಸ್ಥಾನ ಹತ್ರ ತೀರ್ಥ ಹಾಕಿಸ್ಬೇಕು ಕೋಳಿಗೆ. ತೀರ್ಥ ಹಾಕಿಸಿ ಎಲ್ಲ ಇದು ಮಾಡಿ ವಾಪಸ್ ಕೋಳಿ ತಂದು ನೀಟಾಗಿ ಇಲ್ಲೇ ತಂದು ಎಲ್ಲ ವಾಶ್ ಮಾಡಿಸಿ ಆ ಕೋಳಿ ಕೂದಿರೋದನ್ನ ಅಡುಗೆ ಮಾಡಿ ದೇವ್ರಿಗೆ ಅರ್ಪಿಸಿ ನಂತರ ಬಂದಿರೋರೆಲ್ಲ ನಾವು ಊಟ ಮಾಡಬೇಕು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಒಳಗಡೆ ಹೋಗಿ ಇದನ್ನು ಕೋಳಿಗೆ ತೀರ್ಥ ಹಾಕ್ಸೋಣ. ತೀರ್ಥ ಹಾಕ್ಸ್ಕೊಂಡು ತೊಗೊಂಡು ಬಂದ್ವಿ. ಸೊ ಕೋಳಿನ ಇವಾಗ ನೀಟಾಗೆಲ್ಲ ವಾಶ್ ಮಾಡಿ ನೀಟಾಗಿ ಕೋಳಿನ ಕಟ್ ಮಾಡ್ಸೋಕೆ ತೊಗೊಬಂದಿದ್ದೀವಿ. ಸೊ ಅವ್ರು ತೊಗೊಬರ್ತಾರೆ, ಅಕ್ಕ ಭಾವ, ನಾನು, ನಮ್ಮ ಅಕ್ಕನ ಮಗು ಹೊರಡ್ತೀವಿ. ಸೊ ಹೊರಟಿ ಅಲ್ಲೋಗಿ ಕೂತ್ಕೊಂಡ್ವಿ ಅಷ್ಟೇ. ಅಷ್ಟರಲ್ಲೇ ನಮ್ಮ ಭಾವ ಕೋಳಿನ ಕಟ್ ಮಾಡಿಸ್ಕೊಂಡು ತಂದೆ ಬಿಟ್ಟರು ಅಡುಗೆ ಮಾಡೋಕ್ಕೆ. ಸೊ
ಇಲ್ಲಿ ಮತ್ತಿದಳಪ್ಪನ ದೇವಸ್ಥಾನದಲ್ಲಿ ಅಂತ ಹೋಗಿದ್ದ ನಾನು
ನೀರು ಬತ್ತೈತಪ್ಪ, ನೀರು ತನ್ವಿತ್ ನೀರು
ತಗೋಗಿದ್ದು ತೊಳ್ಕೊಳಕ್ಕೆ. ನಾನು ಮತ್ತಿದಳಪ್ಪನ ದೇವಸ್ಥಾನ ತಗೋಗಿದ್ದ. ಏಯ್ ಕುಡಿಯೋ ನೀರು ಇಳಿ ಅಲ್ಲೇ ಹಂಗೆ ಸಿಗ್ತದ ಎಲ್ಲ ಆಯ್ಕ ಬಂದು.
ಇಳಿಯಕಪ್ಪಿ.
ಅದೆಲ್ಲ ಇಟ್ಕೊ, ಅದೆಲ್ಲ ಇಟ್ಕೊಂಡು ನೋಡ್ಕೊಂಡ್ವಿ. ಬಿಸ್ಲುನು ಬಂದ್ ನಮ್ನ ನೋಡ್ಕತೈತೆ. ಅಮ್ಮ ಮಿಸ್ ಮಾಡ್ಲಾ?
ಮಾಡ್ತಾ ಇದೀಯ ತಾನೆ?
ಏನ್ ಮಾಡ್ತೀಯ?
ಮೀಟ್
ಮಿಕ್ಸ್ ಮಾಡ್ಲಾ?
ಮೀಟ್ ನಿಧಾನಕ್ ಮಾಡು, ಎಬ್ಬಿಸ್ಬಿಟ್ಟೆ.
ತನ್ವಿ ಮಾಮಿಗೆ ಇಡ್ಬೇಕಂತ ಏನೋ ಬಾಯಿಗೆ ಇದ್ ಮಾಡ್ಬೇಡ.
ಏ ಇರು.
ಫಸ್ಟ್ ಎಲ್ಲವನ್ನು ಸಾಕಳದಿರ. ಕೇಕ್ ಮಾಡಕ್ ನೀನ್ ಕರ್ಕೊ ಹೋಗ್ಬೇಕು ಕಣ. ಕೇಕ್ ತಿನ್ನೋ ಆಸೆ ಬಿಟ್ಟು ಬಿಡ್ತಾರೆ ತಿನ್ನೋರು. ತಂಬುಟು ಆ ಇದೆಲ್ಲ ಮಾಡ್ಬೇಕಾರೆ ಆಡಾಡ್ಬಾರ್ದು ಅದನ್ನ.
ಬೇಕು.
ಹ್ಮ್ ಮಾಡ್ಬೇಕು ಮಿಕ್ಸ್.
ಕೊಡು, ನಾನು ಹಿಡ್ಕೋತೀನಿ.
ಒಳಕ್ಕೆ ಇಟ್ಬಿಟ್ಟೆ ಆಮೇಲೆ ಫೋನ್ ಗಿನ್ ಸಾರ ಆಗ್ಬಿಟ್ಟದ.
ವೈ ಬಿಟ್ಟು.
ಆರ್ಡ್ರ್ ಮಾಡ್ತೀನಿ ತಡಿ ಬರ್ತೀನಿ.
ಆಯ್ತಲ್ಲ.
ಕೂದಲು ವೈಟ್ ಬರ್ತಂದ್ರೆ ಉಪ್ಪು ಉಪ್ಪು ಮುಟ್ಟೋದ್ರೆ ಏನಾಯ್ತು ಬಿಡಪ್ಪ.
ಹ್ಮ್ ಸಾಕು ಬಿಡು.
ಅದ್ರ ಮೇಲೆ ಒಂದು ಎಲೆ ಮುಚ್ಚಿಡ್ಬೇಕು.
ಒಂದ್ ಎಲೆ ಎಲೆ ಮುಚ್ಕೊಳ್ಳಿ ನೀವು.
ಅದ್ರ ಮೇಲೆ ಒಂದು ಎಲೆ ಮುಚ್ಚು, ಚೂ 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 ರುಚಿ ಹಾಕು.
ಅಬ್ಬಬ್ಬೋ, ಅಷ್ಟೇ ತಾನೆ.
ಅವ್ರ ಅಂಗಡಿಯವ್ರನ್ನ ಇದು ಫಸ್ಟು ಅದು ಮಾಡ್ಬಿಡ್ತು.
ಅಮ್ಮ ಹಾಕೋದು
ಬ ಬ ಬೆಳಿಗ್ಗೆ ಬರ್ತಾರಲ್ಲ, ಆವಾಗ ಹೋಗಿ ಮರಿ ಕುಯ್ಯೋರಾದ್ರೆ ತಳ ಕೊಡ್ತಾರೆ ನೋಡು. ಮರಿ ಹೊಡೆದು ತಳ ಕೊಟ್ರೆ ಅವ್ರದ್ದು ಮಾತ್ರ ಅಂತ ಹೊಡಕ ಎಡ ತಗೊಳ್ಳೋದು. ಹರಕೆ ಅದ. ಈ ಸುಮ್ಮನೆ ಬಂದು ಕುಯ್ಕ್ ಹೋಯ್ತಾರಲ್ಲ, ಅವ್ರಿಗೆ ಹೊಡೆದ ಯಾವ ಕೊಡಲ್ವಂತ.
ಹೂವ ಇಕ್ಕು, ಇಕ್ಬಿಡು ಅದಕ್ಕೆ.
ಎಲ್ಲ ಹಾಕಿದ್ರೆ ಏನು ಮಡಿಗೆ ಬಿಸ್ತೀವಿ
ಕರೆಕ್ಟಾಗಿ
ಬಿಸಾಕಿ ಹೋಗಿ ನೀರು ನೋಡುವ. ಮಾಡಂಗಿಲ್ಲ ಬಿಡು, ಅಡ್ಗೆ ಮಾಡೋದು.
ಎಲ್ಲ ಮುಗೀತು. ಮಳೆ ಬಂದಿದ್ದೊಂದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಾಯಿತು. ಸೊ ಇವಾಗ ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.